ಛತ್ರಪತಿ ಶಿವಾಜಿಯವರ ಜಯಂತ್ಯೋತ್ಸವವನ್ನು ಚಿಂತಾಮಣಿ ನಗರದಲ್ಲಿ ಇದೇ ಫೆಬ್ರವರಿ 20ರ ಸೋಮವಾರದಂದು ಅದ್ಧೂರಿಯಾಗಿ ಮೆರವಣಿಗೆಯೊಂದಿಗೆ ಸಮಾವೇಶವು ನಡೆಯುತ್ತಿದ್ದು, ಈ ಸಮಾವೇಶಕ್ಕೆ ಎಲ್ಲ ಹಿಂದೂ ಪರ ಸಂಘಟನೆಗಳ ಜನತೆ, ಮುಖಂಡರು, ಕಾರ್ಯಕರ್ತರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಸಮಾವೇಶವನ್ನು ಯಶಸ್ವಿಗೊಳಿಸಲು ಕೋರುತ್ತಾರೆ. ಇಂತಿ ಹಿಂದೂ ಪರ ಸಂಘಟನೆಯ ಯುವಕರು.
ಕರ್ನಾಟಕ ಮಾತೆ.
ಅದಕ್ಕೆ ಹಾಕಿದ್ದೀರಲ್ವಾ, ಕನ್ಫರ್ಮ್ ಕನ್ಫರ್ಮ್.
ಬಾಣ.
ಅದು ಬಿದ್ದೋಗುತ್ತೆ 1 2 3 ಮಿನಿಟ್ಸ್ ನೋಡಿ.
ಸೌಂಡ್ ಬರಲ್ಲ, ಬಿದ್ದ ಮೇಲೆ ಸೌಂಡ್ ಬರಲ್ಲ.
ಅಂದ್ರೆ ಒಬ್ರಿಗಾಗಿ ಒಬ್ರಿಗೆ ಹೋಗುತ್ತೆ ಅಂತ ಹೇಳ್ತಾರಲ್ವಾ, ಅದಕ್ಕೋಸ್ಕರ ಈ ಡಬ್ಬ ಹಂಗೆ ಇಟ್ಟಿರ್ತಾರೆ ಸರ್. ಇದೇನಾದ್ರು ಕನ್ಫ್ಯೂಷನ್ ಆದ್ರೆ ಇದರಲ್ಲಿ ಕೌಂಟ್ ಮಾಡ್ತಾರೆ. ಹಂಗಾಗಿ.
ಅಣ್ಣ, ನೀವು ಹಾಕ್ಯಣ.
ಈ ಕಡೆಯಿಂದ ನೋಡಿ ನೋಡ್ಕೊಳ್ಳಿ. ಇವರು ಹೊಡೆಯೋದಕ್ಕೂ ಆ ಕಡೆ ಬರೋದಕ್ಕೂ.
ಸರ್, ಒಂದು ಕೊಡಿ ಇವ್ರಿಗೆ.
ಸರ್, ಕೊಡಿ ಸರ್ ಒಂದು ಬೆಲೆಟ.
చదువున ಯಾವುದೋ ఒకటి, ಯಾವ కావాలి అది సింబల్ ABCD అది.
ಬನ್ನಿ.
బి వచ్చిందో బీనే వచ్చిందో సరిగా ఉందా?
ಜನಕ್ಕೆ ಕಾನ್ಫಿಡೆಂಟ್ ನಾವು ಯಾವ್ದಕ್ಕೆ ಹಾಕಿದ್ದೀವಿ ಅಂತ.
ಸರ್, ಬನ್ನಿ ಸರ್. ಸರ್.
ಆಯ್ತು ನಮ್ದು.
ಸರ್, ಬನ್ನಿ ಸುರೇಶ್.
ಬಂತು.
ಹಾಂ, ಫೋನಾ?
ದೂರ.
ವಿಡಿಯೋ ಮಾಡ್ಕೊಳ್ತಾ ಇದ್ದೇನಪ್ಪ.
ಹ್ಞೂಣ್ಣ, ಪರವಾಗಿಲ್ಲ ಬಿಡಿ.
ಬಿಡಿ.
ಹಾಂ, ಹೇಳಿ ಸರ್, ಏನಿದ್ರು ವಿಷಯ?
ಸರ್, ಇದು ಭಾರತ ಚುನಾವಣಾ ಆಯೋಗ ಈ EVM ಮತ್ತು VVPAT ಬಗ್ಗೆ ಸಾರ್ವಜನಿಕರಿಗೆ ಅರಿವು ಮೂಡಿಸಲಿಕ್ಕೆ ಇದನ್ನು ಮಾಡಿರೋಂಥದ್ದು. ಸೊ ಹಾಗಾಗಿ ಏನಂದರೆ, ಜನಕ್ಕೆ ಈಗ EVM ಅಲ್ಲಿ ಏನು ಅವರು ಮತ ಚಲಾಯಿಸ್ತಾರೆ, ಅದು ನಾವು ಅದೇ ನಂಬರ್ಗೆ ಚಲಾಯಿಸಿದ್ದೀವಿ ಅನ್ನೋದನ್ನ ಪರೀಕ್ಷೆ ಮಾಡ್ಕೊಳ್ಳೋಕ್ಕೆ ಇದು VVPAT ಇದೆ.
ಇವರು ಮತದಾನ ಹಾಕಿದ ತಕ್ಷಣ ಏನಾಗುತ್ತೆ ಅಂತಂದ್ರೆ, ಅಲ್ಲಿ ಯಾವುದಕ್ಕೆ ಮತ ಚಲಾಯಿಸಿದ್ದಾರೆ ಅಂತ ಇಲ್ಲಿ ಅವ್ರಿಗೆ ಸಿಂಬಲ್ಲು, ನಂಬರ್ ಸಮೇತ ಅಲ್ಲಿ ತೋರಿಸುತ್ತೆ. ಸೊ ಅವಾಗ ಅವ್ರಿಗೆ ಕಾನ್ಫಿಡೆನ್ಸ್ ಇರುತ್ತೆ, ಹೌದು ನಾವು ಇದಕ್ಕೆ ಹಾಕಿದ್ದೀವಿ, ಇಲ್ಲಿ ಮತದಾನ ನಾವೇನಕ್ಕೆ ಹಾಕಿದ್ದೀವೋ ಅದಕ್ಕೆ ಹಾಕಿದೆ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ಅರಿವು ಮತ್ತೆ ಯಾಕಂದ್ರೆ ಮುಂದಿನ ಚುನಾವಣೆಗೆ ಜನಕ್ಕೆ ಒಂದು ಅರಿವು ಮೂಡಿಸ್ಲಿಕ್ಕೆ ಇದೊಂದು ಕ್ರಮ ಇದೆ.
ಅಲ್ಲ, ಈಗ 382 ನಂಬರ್ ಬಂದೈತಲ್ಲ, ಈಗ ಇದು ಒತ್ತಿದ್ರೆ ಮತ್ತೆ ಅದರಲ್ಲಿ ಬರುತ್ತೆ.
ಬರುತ್ತೆ, ಬರುತ್ತೆ. ಅದು ನಿಮಗೆ ಏನಾಗುತ್ತೆ ಅಂದ್ರೆ, ಓ ನಾನು ಇಂಥವ್ರಿಗೆ ಮತ ಚಲಾಯಿಸಿದ್ದೀನಿ ಅನ್ನೋದಕ್ಕೆ ಒಂದು ಕಾನ್ಫಿಡೆನ್ಸ್ ಇದು VVPAT.
ಚೆಕ್ ಮಾಡಿ.
ಹಿಂದಿನ ಚುನಾವಣೆಗಳಲ್ಲಿ ಕೆಲವೊಂದು ಕಡೆ ಇರಲಿಲ್ಲ ಇದು, ನಂತರ ಇದು ಪರಿಚಯಿಸಿದ್ದಾರೆ. ಹಾಗಾಗಿ ಸಾರ್ವಜನಿಕರಿಗೆ ಎಲ್ರಿಗೂ ಅರಿವು ಮೂಡಿಸ್ಲಿಕ್ಕೆ ಈ ಒಂದು ಚುನಾವಣಾ ಆಯೋಗ ಈ ಒಂದು ಕ್ರಮವನ್ನು ವಹಿಸಿಕೊಟ್ಟಿದೆ.
ಇದು ಎಲ್ಲ ಇಡೀ ರಾಜ್ಯದಲ್ಲೆಲ್ಲ ಇದೆಯಾ ಇಲ್ಲ ದೇಶದಲ್ಲೆಲ್ಲ ಇದೆಯಾ ಸರ್ ಇದು?
ಸರ್, ಎಲ್ಲ ಕಡೆನೂ ಇದೆ ಸರ್ ಇದು.
Okay sir.